Shall we look to him right now?
ನಾವು ಈಗಲೇ ಆತನನ್ನು ನೋಡೋಣವೇ?
He has paid our salvation through his blood.
ತನ್ನ ರಕ್ತದ ಮೂಲಕ ತಾನು ಕ್ರಯ ಕೊಟ್ಟು ನಮ್ಮನ್ನ ರಕ್ಷಿಸಿದನು.
Jesus has paid our healing through the wounds in his body.
ತನ್ನ ದೇಹದಲ್ಲಿ ಬಾಸುಂಡೆಗಳನ್ನು ಹೊಂದುವುದರ ನಿಮಿತ್ತವಾಗಿ ಕ್ರಯ ಕೊಟ್ಟು ನಮ್ಮನ್ನ ಗುಣಪಡಿಸಿದನು.
Jesus has paid for our peace by being a man of sorrows, acquainted with grief.
ದುಃಖಗಳ ಮಧ್ಯದಲ್ಲಿ ಮನುಷ್ಯನಾಗಿ ನಮಗೋಸ್ಕರ ಕ್ರಯ ಕೊಟ್ಟು ಆತನು ಪೀಡಿತನಾದನು.
Today he is ready to make you his child.
ಈ ದಿವಸ ಆತನು ನಿನ್ನನ್ನು ತನ್ನ ಮಗನನ್ನಾಗಿ ಮಾಡಿಕೊಳ್ಳಲು ಸಿದ್ಧನಿದ್ದಾನೆ.
Today he is ready to give you peace and make you more than a conqueror.
ಆತನು ನಿನಗೆ ಸಮಾಧಾನವನ್ನು ಕೊಡಲು ಮತ್ತು ನಿನ್ನನ್ನು ಜಯಶಾಲಿಯನ್ನಾಗಿ ಮಾಡಲು ಸಿದ್ಧನಿದ್ದಾನೆ.
Today he is ready to come and do miracles for you and release you from your sorrow.
ನಿನ್ನ ದುಃಖಗಳನ್ನ ಬಿಡುಗಡೆ ಮಾಡುವುದಕ್ಕಾಗಿ ನಿನ್ನ ಜೀವಿತದಲ್ಲಿ ಆತನು ಅದ್ಭುತಗಳನ್ನು ಮಾಡಲು ಸಿದ್ಧನಿದ್ದಾನೆ.
Shall we all give our lives to Jesus?
ಯೇಸುವಿಗೆ ನಮ್ಮ ಜೀವಿತವನ್ನು ಕೊಡೋಣವೇ?
Give our lives to Jesus.
ನಮ್ಮ ಜೀವಿತವನ್ನು ಯೇಸುವಿಗೆ ಕೊಡೋಣ.
The Holy Spirit is coming right now.
ಪರಿಶುದ್ಧಾತ್ಮನು ಈಗಲೇ ಇಳಿದು ಬರುತ್ತಾ ಇದ್ದಾನೆ.
Everyone is now going to get connected with Jesus.
ಇಲ್ಲಿರುವ ಎಲ್ಲರೂ ಕೂಡ ಯೇಸುವಿನೊಂದಿಗೆ ಸೇರಿಕೊಳ್ಳುವಂತ ಸಮಯ.
So whatever you are connected with right now, say, Lord, I'm going to throw it away.
ಈ ಸಮಯದಲ್ಲಿ ನಿನಗೆ ಬೇರೆ ಏನಾದರೂ ಸಂಪರ್ಕ ಇರುವುದಾದ್ರೆ ಅವೆಲ್ಲವನ್ನು ಹೊರಗೆ ಹಾಕಿ ಬಾ.
I want only Jesus.
ನನಗೆ ಯೇಸು ಮಾತ್ರ ಬೇಕು.
He has shed his blood for me on the cross. I will become his child.
ಆತನು ಶಿಲುಬೆ ಮೇಲೆ ನನಗೋಸ್ಕರ ರಕ್ತವನ್ನು ಸುರಿಸಿದ್ದಾನೆ, ನಾನು ಆತನ ಮಗನಾಗಿದ್ದೇನೆ.
Throw away your cigarettes.
ನಿನ್ನ ಸಿಗರೇಟ್ಗಳನ್ನ ಹೊರಹಾಕು.
Throw away your alcohol bottles.
ನಿನ್ನ ಮದ್ಯಪಾನ ಬಾಟ್ಲಿಗಳನ್ನು ಹೊರಗೆ ಹಾಕು.
Tell him, I am not going to waste my time in all the games and pornographic materials in the online.
ಸಮಾಜ ಜಾಲತಾಣದಲ್ಲಿಯ ಗೇಮ್ಸ್ಗಳನ್ನು ಮತ್ತು ಅಶ್ಲೀಲ ವಸ್ತುಗಳಲ್ಲಿ ಸಮಯವನ್ನು ವ್ಯರ್ಥ ಮಾಡುವುದಿಲ್ಲ ಎಂದು ದೇವರಿಗೆ ಹೇಳು.
Lord, I give my life to you.
ಕರ್ತನೇ, ನನ್ನ ಜೀವನವನ್ನು ನಿನಗೆ ಕೊಡುತ್ತೇನೆ.
Would you open your mouth, open your heart, and cry.
ನಿನ್ನ ಬಾಯನ್ನು ತೆರೆ, ನಿನ್ನ ಹೃದಯವನ್ನು ತೆರೆ ಮತ್ತು ಆತನ ಮುಂದೆ ಕೂಗು.
This is the moment for your future's blessing.
ನಿನ್ನ ಭವಿಷ್ಯತ್ತಿನ ಆಶೀರ್ವಾದಕ್ಕಾಗಿ ಈ ಸಮಯವನ್ನು ಉಪಯೋಗಿಸು.
This is the most important moment for your future.
ಇದು ನಿನ್ನ ಭವಿಷ್ಯತ್ತಿನ ಬಹು ಪ್ರಾಮುಖ್ಯವಾದಂಥ ಸಮಯ.
God is coming into you and your family now.
ಈಗಲೇ ದೇವರು ನಿನ್ನೊಟ್ಟಿಗೆ ಮತ್ತು ನಿನ್ನ ಕುಟುಂಬದಲ್ಲಿ ಆತನು ಬರಲಿಕ್ಕಿದ್ದಾನೆ.
My dear parents, you are responsible for your children.
ನೀನು ನಿನ್ನ ಮಕ್ಕಳಿಗೆ ಜವಾಬ್ದಾರಿ ಉಳ್ಳವನಾಗಿದ್ದಿ.
This is the moment for you to have blessings come upon your children by you giving your life to Jesus.
ನೀನು ಯೇಸುವಿಗೆ ನಿನ್ನ ಜೀವನವನ್ನು ಕೊಡೋದ್ರ ಮೂಲಕವಾಗಿ ನಿನ್ನ ಮಕ್ಕಳಿಗೆ ಉತ್ತಮ ಭವಿಷ್ಯತ್ತು ದೊರೆಯಲಿಕ್ಕಿದೆ ಈ ಸಮಯದಲ್ಲಿ.
Turn to Jesus now.
ಯೇಸುವಿನ ಕಡೆಗೆ ತಿರುಗಿಕೋ ಈಗಲೇ.
100% give your life to Him.
ಸಂಪೂರ್ಣವಾಗಿ ನಿನ್ನ ಜೀವಿತವನ್ನು ಒಪ್ಪಿಸಿಕೊಡು.
Clean up your home.
ನಿನ್ನ ಮನೆಯನ್ನು ಶುದ್ಧಿ ಮಾಡಿಕೋ.
Clean up your heart.
ನಿನ್ನ ಹೃದಯವನ್ನು ಶುದ್ಧಿ ಮಾಡಿಕೋ.
Tell him, Lord, I need you and you alone.
ಕರ್ತನೇ, ನೀನು ನನಗೆ ಬೇಕು, ನೀನು ಮಾತ್ರ ಸಾಕು.
Shall we all cry to him right
ನಾವೆಲ್ಲರೂ ಆತನ ಸನ್ನಿಧಿಯಲ್ಲಿ ಅಳೋಣವೇ?
If we have let down Jesus in any way, ask him to forgive us.
ನಾವೆಂದಾದರೂ ದೇವರನ್ನ ಅಲಕ್ಷ್ಯ ಮಾಡಿರುವುದಾದ್ರೆ ಅದಕ್ಕಾಗಿ ದೇವರಲ್ಲಿ ಕ್ಷಮೆ ಕೇಳಿರಿ.
Do you have a right relationship with your family members?
ನಿಮ್ಮ ಕುಟುಂಬದ ಸದಸ್ಯರೊಂದಿಗೆ ಸರಿಯಾದ ಸಂಬಂಧವನ್ನು ಹೊಂದಿದ್ದೀರೋ?
If not, repent.
ಇಲ್ಲವಾದರೆ ನೀವು ಪಶ್ಚಾತ್ತಾಪ ಪಡಿರಿ.
If you have anger concerning anybody, ask Jesus to cleanse you and forgive you.
ನಿನಗೆ ಬೇರೆಯವರ ಮೇಲೆ ದ್ವೇಷ ಇದ್ದರೆ ನಿನ್ನನ್ನು ಶುದ್ಧಿಪಡಿಸಿ ಕ್ಷಮಿಸಲು ದೇವರನ್ನು ಕೇಳಿಕೋ.
If you have taken money unjustly, ask Jesus to forgive you.
ಅನ್ಯಾಯವಾಗಿ ನೀನು ಹಣವನ್ನು ತೆಗೆದುಕೊಂಡಿರುವುದಾದರೆ ದೇವರಲ್ಲಿ ಕ್ಷಮೆ ಕೇಳು.
Get right with Jesus.
ನೀನು ಯೇಸುವಿನಲ್ಲಿ ಒಂದಾಗು.
Get right with Jesus.
ನೀನು ಯೇಸುವಿನಲ್ಲಿ ಒಂದಾಗು.
Get right with everyone in your family and in the world.
ಲೋಕದಲ್ಲಿಯೂ ನಿನ್ನ ಕುಟುಂಬದಲ್ಲಿರುವಂತಹ ಎಲ್ಲರೊಂದಿಗೆ ಒಂದಾಗು.
God says, I want to make a covenant with you. I will never leave you as an orphan. I'll be with you, my child.
ನಾನು ನಿನ್ನೊಟ್ಟಿಗೆ ಒಪ್ಪಂದ ಮಾಡಿಕೊಳ್ಳುತ್ತೇನೆ. ನಾನು ನಿನ್ನನ್ನು ಕೈ ಬಿಡುವುದಿಲ್ಲ ಮತ್ತು ನಿನ್ನನ್ನು ನನ್ನ ಮಗನನ್ನಾಗಿ ಮಾಡಿಕೊಳ್ಳುತ್ತೇನೆ.
Let's turn our lives totally to Jesus.
ಸಂಪೂರ್ಣವಾಗಿ ನಮ್ಮ ಜೀವಿತವನ್ನು ಆತನ ಕಡೆಗೆ ತಿರುಗಿಸೋಣ.
Now, you may have sorrows and pain.
ಈಗ ನಿನಗೆ ನೋವುಗಳು, ದುಃಖಗಳು ಇರಬಹುದು.
Tell him, Lord, give me the grace to fulfill your will in the world.
ಕರ್ತನೇ, ಈ ಲೋಕದಲ್ಲಿ ನಿನ್ನ ಚಿತ್ತವನ್ನೇ ಮಾಡಲು ನನಗೆ ಸಹಾಯ ಮಾಡು.
I will not ask questions.
ನಾನು ಪ್ರಶ್ನೆಗಳನ್ನು ಕೇಳುವುದಿಲ್ಲ.
But I am saying, let thy will be done, Lord.
ಆದರೆ ನಾನು ಕೇಳುತ್ತೇನೆ, ನಿನ್ನ ಚಿತ್ತವು ನೆರವೇರಲಿ ಎಂಬುದಾಗಿ.
Let thy will be done, Lord.
ನಿನ್ನ ಚಿತ್ತವು ನೆರವೇರಲಿ ಕರ್ತನೆ.
I will do your will, Lord.
ನಾನು ನಿನ್ನ ಚಿತ್ತವನ್ನು ಮಾಡುತ್ತೇನೆ ಕರ್ತನೆ.
You will turn it into good.
ನೀನು ಅದನ್ನು ಒಳ್ಳೆಯದನ್ನಾಗಿ ಮಾಡುತ್ತಿ.
Give me the grace to fulfill your will, even though it be a cross.
ಕರ್ತನೆ, ಅದು ಶಿಲುಬೆಯಾಗಿದ್ದರೂ ಸಹ ನಿನ್ನ ಚಿತ್ತವನ್ನೇ ಮಾಡಲು ನನಗೆ ನಿನ್ನ ಕೃಪೆಯನ್ನು ನೀಡು.
I want peace with God.
ನನಗೆ ದೇವರೊಂದಿಗೆ ಸಮಾಧಾನ ಬೇಕು.
My God should say, my child is doing my will.
ನನ್ನ ದೇವರು ಹೇಳಬೇಕು, ನನ್ನ ಮಗನು ನನ್ನ ಚಿತ್ತವನ್ನು ನೆರವೇರಿಸ್ತಾನೆಂದು.
Give me that peace to do your will, Lord.
ನಿನ್ನ ಚಿತ್ತವನ್ನು ಮಾಡಲು ನನಗೆ ಸಮಾಧಾನವನ್ನು ಕೊಡು ಕರ್ತನೆ.
Help me not to be afraid of tribulation.
ಯಾವ ಉಪದ್ರವಗಳಿಗೂ ನಾನು ಹೆದರದಂತೆ ಸಹಾಯ ಮಾಡು ಕರ್ತನೆ.
Help me to fear God and do His will in the midst of the greatest tribulation.
ದೇವರಿಗೆ ಭಯಪಟ್ಟು ಈ ಎಲ್ಲ ಸಂಕಟಗಳ ಮಧ್ಯದಲ್ಲಿ ದೇವರ ಚಿತ್ತವನ್ನೇ ಮಾಡಲು ಸಹಾಯ ಮಾಡು.
The grace is coming.
ಕರ್ತನ ಕೃಪೆಯು ಬರುತ್ತಾ ಇದೆ.
In your weakness, God's strength is going to be perfect.
ನಿನ್ನ ಬಲಹೀನತೆಯಲ್ಲಿ ಆತನ ಬಲವು ಸಾಧಕವಾಗುತ್ತದೆ.
You will rise up.
ನೀನು ಈ ಮೇಲೆ ಕೇಳುತ್ತೀ.
The wicked people may fight against you today, but you will be more than a conqueror over them.
ದುಷ್ಟ ಜನರು ನಿನಗೆ ವಿರೋಧವಾಗಿ ಹೋರಾಡಬಹುದು, ಆದರೆ ನೀನೇ ಜಯಶಾಲಿಯಾಗುತ್ತೀ.
Bless them.
ಅವ್ರನ್ನ ಆಶೀರ್ವದಿಸು.
Increase them.
ಅವ್ರನ್ನ ಹೆಚ್ಚಿಸು.
And build their home.
ಅವರ ಮನೆಗಳನ್ನು ಕಟ್ಟು.
Build their hearts from generation to Generation as your homes.
ಕರ್ತನೆ, ತಲೆಮಾರುಗಳಿಂದ ತಲೆಮಾರುಗಳವರೆಗೂ ನಿನ್ನ ಮನೆಗಳನ್ನಾಗಿ ಅವರನ್ನು ಕಟ್ಟು ಕರ್ತನೆ.
Jesus.
ವಂದನೆ ಯೇಸುವೇ.
God will do justice for you.
ಕರ್ತನು ನಿನಗೆ ನ್ಯಾಯವನ್ನು ಒದಗಿಸಿಕೊಡುತ್ತಾನೆ.
God will do justice for you.
ಕರ್ತನು ನಿನಗೆ ನ್ಯಾಯವನ್ನೇ ಮಾಡುತ್ತಾನೆ.
Tell him, give me your nature, Jesus,
ಕರ್ತನೆ, ನಿನ್ನ ಸ್ವಭಾವವನ್ನು ನನಗೆ ಕೊಡು,
to forgive, to forgive.
ನನ್ನನ್ನು ಕ್ಷಮಿಸಲು.
Tell him, Lord, give me the grace to forgive.
ಕರ್ತನೆ, ಕ್ಷಮಿಸುವಂತ ಕೃಪೆಯನ್ನು ನನಗೆ ಕೊಡು.
As you are forgiving others, God is healing you.
ನೀನು ಇತರನ್ನು ಕ್ಷಮಿಸುತ್ತಿರುವುದರಿಂದ ದೇವರು ನಿನ್ನನ್ನು ಗುಣಪಡಿಸುತ್ತಿದ್ದಾನೆ.
God's peace is filling you and lifting you up in your job,
ದೇವರ ಸಮಾಧಾನವು ನಿನ್ನನ್ನು ತುಂಬುತ್ತಾ ಇದೆ ಮತ್ತು ನಿನ್ನನ್ನು ಮೇಲಕ್ಕೆತ್ತುತ್ತಾ ಇದೆ.
lifting you up in your studies,
ನಿನ್ನ ವಿದ್ಯಾಭ್ಯಾಸದಲ್ಲಿ ನೀನು ಮೇಲಕ್ಕೆತ್ತುತ್ತಾ ಇದ್ದಿ.
lifting you up in your everyday life.
ನಿನ್ನ ಪ್ರತಿದಿನದ ಜೀವಿತದಲ್ಲಿ ನಿನ್ನ ಮೇಲಕ್ಕೆತ್ತುತ್ತಿದ್ದಿ.
Ask God for the heart of Jesus.
ಯೇಸುವಿನ ಹೃದಯಕ್ಕಾಗಿ ಆತನಲ್ಲಿ ಕೇಳಿಕೋ.
The heart of Jesus.
ಯೇಸುವಿನ ಹೃದಯಕ್ಕಾಗಿ, ಯೇಸುವಿನ ಹೃದಯಕ್ಕಾಗಿ, ಕ್ಷಮಿಸುವುದಕ್ಕಾಗಿ, ಕ್ಷಮಿಸುವುದಕ್ಕಾಗಿ
The heart of Jesus. To forgive, to forgive, and to be at peace with God and man.
ಮತ್ತು ದೇವರೊಂದಿಗೂ ಮನುಷ್ಯನೊಂದಿಗೆ ಸಮಾಧಾನದಿಂದಿರಲು.
Now God is doing justice for you
ಮತ್ತು ದೇವರು ನಿನಗೆ ನ್ಯಾಯವನ್ನು ಕೊಡುತ್ತಿದ್ದಾನೆ
and avenging your love for Him.
ಅವನ ಮೇಲಿನ ನಿನ್ನ ಪ್ರೀತಿಯ ಪ್ರಕಾರ.
God is lifting you up.
ದೇವರು ನಿನ್ನನ್ನು ಮೇಲೆ ಕೆತ್ತಿದ್ದಾನೆ.
God is lifting you up.
ದೇವರು ನಿನ್ನನ್ನು ಮೇಲೆ ಕೆತ್ತುತ್ತಿದ್ದಾನೆ.
Everyone who has gone through injustice right now, Jesus is coming to lift you up.
ಅನ್ಯಾಯಕ್ಕೊಳಗಾದಂಥವರು ಎಲ್ಲರ ಮೇಲೆ ಯೇಸು ಬರುತ್ತಿದ್ದಾನೆ ಮತ್ತು ಆತ ನಿನ್ನನ್ನು ಮೇಲೆ ಕೆತ್ತುತ್ತಾನೆ.
From tomorrow you will see miracles.
ನಾಳೆಯಿಂದ ನೀನು ಮಹತ್ವಗಳನ್ನು ನೋಡುತ್ತಿ.
In the same place where you have gone through shame,
ಯಾವ ಸ್ಥಳದಲ್ಲಿ ನೀನು ಅವಮಾನಕ್ಕೊಳಪಟ್ಟಿದ್ದೀಯೋ
you will have praise and honor.
ಅಲ್ಲಿಯೇ ನಿನಗೆ ಸನ್ಮಾನ ಗೌರವಗಳು ಸಿಗುತ್ತವೆ.
Father, do it, Lord.
ಕರ್ತನೇ, ಮಾಡು ತಂದೆಯೇ.
Father, do it for everybody, Lord.
ತಂದೆಯೇ, ಎಲ್ಲರಿಗೂ ಈ ಕಾರ್ಯವನ್ನು ಮಾಡು ತಂದೆಯೇ.
Let them have a joyous family life,
ಅವರ ಕುಟುಂಬದಲ್ಲಿ ಸಂತೋಷವಾಗಿರಲಿ.
promotion in the job,
ಅವರ ಕೆಲಸದಲ್ಲಿ ಪ್ರಮೋಷನ್ ಸಿಗಲಿ.
financial prosperity, and miracles through them, Lord.
ಆರ್ಥಿಕ ಅಭಿವೃದ್ಧಿ ಉಂಟಾಗಲಿ. ಕರ್ತನೆ, ಅವರ ಮೂಲಕವಾಗಿ ಮಹತ್ ಕಾರ್ಯಗಳನ್ನು ಮಾಡು.
Give a house to those who need a house,
ಯಾರ್ಯಾರಿಗೆ ಮನೆ ಬೇಕಾಗಿದೆ ಅವರಿಗೆ ಮನೆಯನ್ನು ಅನುಗ್ರಹಿಸು.
and give joy to the children.
ಮಕ್ಕಳಿಗೆ ಸಂತೋಷವನ್ನು ಕೊಡು.
Give the children very high marks.
ಕರ್ತನೆ, ಮಕ್ಕಳು ಹೆಚ್ಚು ಅಂಕಗಳನ್ನು ಗಳಿಸಲು ಸಹಾಯ ಮಾಡು.
Those who need a life partner, miraculously send the partner whom you have chosen for them.
ಯಾರ್ಯಾರಿಗೆ ಜೀವನ ಸಂಗಾತಿ ಬೇಕಾಗಿದ್ದಾರೋ ನೀನು ಆರಿಸಿದ ಜೀವನ ಸಂಗಾತಿಗಳು ಅವರಿಗೆ ದೊರೆಯಲಿ.
Now those who do not have a child,
ಯಾರ್ಯಾರಿಗೆ ಮಕ್ಕಳಿಲ್ಲವೋ
receive a child in your womb right now in Jesus' name.
ಯೇಸುವಿನ ನಾಮದಲ್ಲಿ ನಿಮ್ಮ ಗರ್ಭದಲ್ಲಿ ಈಗಲೇ ಮಗುವನ್ನು ಹೊಂದಿಕೊಳ್ಳಿರಿ.
Father, do it now.
ಕರ್ತನೆ, ತಂದೆಯೇ, ಈಗಲೇ ಮಾಡು.
Everyone who is praying for themselves or somebody else, let them have a child right now in their womb in Jesus' name.
ಪ್ರಾರ್ಥನೆ ಮಾಡುವವರೆಲ್ಲರಿಗೂ ಅಥವಾ ತಮಗಾಗಿ ಪ್ರಾರ್ಥನೆ ಮಾಡ್ತಿರಬಹುದು, ಅವರೆಲ್ಲರ ಗರ್ಭದಲ್ಲಿ ಮಗುವನ್ನು ಅವರು ಹೊಂದಲಿ.
Honor them.
ಅವರನ್ನು ಗೌರವಿಸು, ಅವರನ್ನು ಸನ್ಮಾನಿಸು.
Honor them. Thank you for doing it, Lord.
ಕರ್ತನೇ, ನೀನು ಇದನ್ನು ಮಾಡ್ತಿರುವುದಕ್ಕಾಗಿ ನಿನಗೆ ಸ್ತೋತ್ರ.
Thank you for doing it, Lord.
ಕರ್ತನೇ, ನೀನು ಮಾಡ್ತಿರುವುದಕ್ಕಾಗಿ ಸ್ತೋತ್ರ.
Thank you for the strength that is coming into their spirits, Lord.
ಕರ್ತನೆ, ಅವರ ಆತ್ಮದಲ್ಲಿ ಬಲವನ್ನು ಕೊಡುತ್ತಿರುವುದಕ್ಕಾಗಿ ನಿನಗೆ ಸ್ತೋತ್ರ.
Now, my friend, put your hand on the portion where you have the sickness or put it upon your chest.
ನನ್ನ ಸ್ನೇಹಿತರೆ, ನಿನಗೆ ಎಲ್ಲಿ ಅನಾರೋಗ್ಯತೆ ಇದೆಯೋ ಅಲ್ಲಿ ನಿನ್ನ ಎದೆ ಮೇಲೆ ನಿನ್ನ ಕೈಗಳನ್ನ ಇಟ್ಟುಕೋ.
Let's all pray.
ನಾವೆಲ್ಲರೂ ಪ್ರಾರ್ಥನೆ ಮಾಡೋಣ.
Father, for the last time we are praying, lay your hands on their body
ತಂದೆಯೇ, ಕೊನೆಯದಾಗಿ ನಾವು ಪ್ರಾರ್ಥಿಸ್ತೇವೆ. ಅವರ ದೇಹದ ಮೇಲೆ ನಿನ್ನ ಕೈಗಳನ್ನು ಚಾಚು,
and heal everyone.
ಎಲ್ಲರನ್ನು ಗುಣಪಡಿಸು.
Let the eyes be open now in Jesus' name.
ಯೇಸುವಿನ ನಾಮದಲ್ಲಿ ಕಣ್ಣುಗಳು ತೆರೆಯಲ್ಪಡಲಿ.
Blindness leave in Jesus' name.
ಯೇಸುವಿನ ನಾಮದಲ್ಲಿ ಕುರುಡುತನ ಹೊರಟು ಹೋಗಲಿ.
Deaf and dumb spirits be healed in Jesus' name. Let those organs be healed.
ಕಿವುಡ ಮೂಕ ಆತ್ಮಗಳು ಯೇಸುವಿನ ನಾಮದಲ್ಲಿ ಬಿಟ್ಟು ಹೋಗಲಿ, ಅವರ ಅವಯವಗಳು ಸರಿಯಾಗಲಿ.
Thyroid disappear in Jesus' name.
ಯೇಸುವಿನ ನಾಮದಲ್ಲಿ ಥೈರಾಯ್ಡ್ ಮಾಯವಾಗಲಿ.
Cancers go in Jesus' name.
ಯೇಸುವಿನ ನಾಮದಲ್ಲಿ ಕ್ಯಾನ್ಸರ್ ಹೊರಟು ಹೋಗಲಿ.
Back and neck pains be healed in Jesus' name.
ಸೊಂಟದ ನೋವು, ಕುತ್ತಿಗೆ ನೋವು ಯೇಸುವಿನ ನಾಮದಲ್ಲಿ ಗುಣ ಹೊಂದಲಿ.
Hearts be healed in Jesus' name.
ಹೆಪ್ಪುಗಟ್ಟುವಿಕೆ ಯೇಸು ನಾಮದಲ್ಲಿ ಗುಣ ಹೊಂದಲಿ.
In the name of Jesus, let the blood flow become normal in Jesus' name.
ಯೇಸುವಿನ ನಾಮದಲ್ಲಿ ರಕ್ತವು ಸಮಾನವಾಗಿ ಹರಿಯಲಿ ಯೇಸುವಿನ ನಾಮದಲ್ಲಿ.
Everyone be healed.
ಎಲ್ಲರೂ ಗುಣ ಹೊಂದಲಿ,
Be healed.
ಗುಣ ಹೊಂದಲಿ,
Receive new organs in Jesus' name.
ಹೊಸ organs ಅನ್ನು ಹೊಂದಲಿ ಯೇಸುವಿನ ನಾಮದಲ್ಲಿ.
Lord, whatever money they need to repay their debts, Lord, give it to them this week itself miraculously.
ಕರ್ತನೆ, ಅವರಿಗೆ ಎಷ್ಟು ಸಾಲ ಇದೆಯೋ ಆ ಸಾಲವನ್ನು ಹಿಂತಿರುಗಿಸಲು ಅವರಿಗೆ ಎಷ್ಟು ಹಣ ಬೇಕು, ಈ ವಾರವೇ ಅದನ್ನು ನೀನು ಅವರಿಗೆ ಕೊಡು ಕರ್ತನೆ.
Let it come to them in Jesus' name.
ಅದು ಅವರಿಗೆ ಯೇಸುವಿನ ಹೆಸರಿನಲ್ಲಿ ದೊರೆಯಲಿ.
Let them be free of debt, Lord.
ಕರ್ತನೆ, ಸಾಲದಿಂದ ಅವರು ಬಿಡುಗಡೆ ಹೊಂದಲಿ.
Thank you for doing it, Lord.
ಕರ್ತನೆ, ನೀನು ಮಾಡ್ತಿರುವುದಕ್ಕಾಗಿ ನಿನಗೆ ಸ್ತೋತ್ರ.
Miraculously you are doing it, Lord.
ಅದ್ಭುತವಾಗಿ ನೀನು ಮಾಡ್ತಾ ಇದೆಯದಕ್ಕಾಗಿ ಸ್ತೋತ್ರ.
Master, if there is division in the family, speak to every heart and bring them together, Lord.
ತಂದೆಯೇ, ಕರ್ತನೆ, ಕುಟುಂಬದಲ್ಲಿ ಒಡಕುಗಳಿರುವುದಾದರೆ ಅವ್ರನ್ನ ಐಕ್ಯತೆಗೆ ನಡೆಸು.
Bring all the families together with love.
ಕರ್ತನೆ, ಎಲ್ಲಾ ಕುಟುಂಬಗಳನ್ನ ಪ್ರೀತಿಯಲ್ಲಿ ಒಂದಾಗಿಸು.
Bring the husband back as a new man.
ಗಂಡನು ಹಿಂತಿರುಗಿ ಬರಲಿ ಹೊಸಬನಾಗಿ.
Bring the wife back as a new woman.
ಹೆಂಡತಿಯು ಹಿಂತಿರುಗಿ ಬರಲಿ ಹೊಸ ಸ್ತ್ರೀಯಾಗಿ.
Bring the children back as new children, Lord.
ಮಕ್ಕಳು ಹಿಂತಿರುಗಿ ಬರಲಿ ಹೊಸ ಮಕ್ಕಳಾಗಿ ಬರಲಿ.
Let them all be full of Jesus.
ಅವರೆಲ್ಲರೂ ಯೇಸುವನ್ನ ಸಂಪೂರ್ಣವಾಗಿ ಹೊಂದಿಕೊಳ್ಳಲಿ.
Let there be peace in every home, Lord.
ಕರ್ತನೆ, ಎಲ್ಲಾ ಕುಟುಂಬಗಳಲ್ಲಿ ಸಮಾಧಾನ ಇರಲಿ.
Let there be the peace of Jesus in every home.
ಎಲ್ಲ ಮನೆಗಳಲ್ಲಿ ಯೇಸುವಿನ ಸಮಾಧಾನವೂ ಇರಲಿ.
Thank you, Lord.
ವಂದನೆ ತಂದೆಯೇ, ವಂದನೆ ಕರ್ತನೇ.
Thank you, Lord. What the devil has stolen, give it Back to them in double measure.
ಸೈತಾನನ್ನು ಕದ್ದುಕೊಂಡಿರುವಂತಹ ಎಲ್ಲಾ ಸಂಗತಿಗಳನ್ನ ಅವರಿಗೆ ದ್ವಿಗುಣವಾಗಿ ಕೊಡು ಕರ್ತನೆ.
I pray for all the servants of God.
ಎಲ್ಲಾ ದೇವರ ಸೇವಕರಿಗಾಗಿ ನಾನು ಪ್ರಾರ್ಥಿಸ್ತೇನೆ.
Use them with open doors, Lord.
ಕರ್ತನೆ, ತೆರೆದ ಬಾಗಿಲುಗಳಲ್ಲಿ ಅವರನ್ನು ಉಪಯೋಗಿಸು.
And let miracles happen through them.
ಅವರ ಮೂಲಕ ಮಹತ್ಕಾರ್ಯಗಳು ನಡೆಯಲಿ.
Thank you for doing it, Lord.
ಕರ್ತನೆ, ನೀನು ಮಾಡ್ತಿರುವುದಕ್ಕಾಗಿ ಸ್ತೋತ್ರ.
Now I thank you for removing all the witchcraft power.
ಕರ್ತನೆ, ಎಲ್ಲ ಮಾಟ ಮಂತ್ರಗಳನ್ನು ತೆಗೆದು ಹಾಕುತ್ತಿರುವುದಕ್ಕಾಗಿ ನಿನಗೆ ಸ್ತೋತ್ರ.
Only Jesus will be with them through the Holy Spirit.
ಪವಿತ್ರಾತ್ಮ ಮೂಲಕ ಯೇಸು ಸ್ವಾಮಿ ಮಾತ್ರ ಅವರೊಂದಿಗಿರಲಿ.
Let us all thank God for the Holy Spirit.
ಪವಿತ್ರಾತ್ಮನಿಗಾಗಿ ನಾವೆಲ್ಲರೂ ದೇವರಿಗೆ ಸ್ತೋತ್ರ ಹೇಳೋಣ.
Clap your hands and praise the Lord, Holy Spirit.
ಚಪ್ಪಾಳೆ ಹಾಕೋದ್ರ ಮೂಲಕ ದೇವರಿಗೆ ನಿನ್ನ ಸ್ತೋತ್ರ ಹೇಳು.
Greater is He that is in you.
ಶ್ರೇಷ್ಠವಾದವನು ನಿನ್ನೊಳಗಿದ್ದಾನೆ.
Where the Spirit of the Lord is, there is liberty.
ಎಲ್ಲಿ ಕರ್ತನ ಆತ್ಮನಿದ್ದಾನೋ ಅಲ್ಲಿ ಬಿಡುಗಡೆ ಉಂಟು.
Father, thank you for going with thy children.
ತಂದೆಯೇ, ನೀನು ನಿನ್ನ ಮಕ್ಕಳೊಂದಿಗೆ ಹೋಗುತ್ತಿರುವುದಕ್ಕಾಗಿ ನಿನಗೆ ಸ್ತೋತ್ರ.
We give you all the glory.
ಎಲ್ಲ ಮಹಿಮೆಯನ್ನು ನಿನಗೆ ಸಲ್ಲಿಸ್ತೇವೆ.
All the glory.
ಎಲ್ಲ ಮಹಿಮೆ, ಎಲ್ಲ ಮಹಿಮೆ ನಿನಗುಂಟಾಗಲಿ.
All the glory. All the glory.
ಎಲ್ಲ ಮಹಿಮೆ.
Thank you, Jesus.
ವಂದನೆ ಯೇಸುವೆ.
Bless the prayer tower here and make it a blessing and increase it, Lord.
ಕರ್ತನೆಯಲ್ಲಿರುವಂತಹ ಪ್ರಾರ್ಥನಾ ಗೋಪುರವನ್ನು ನೀನು ಆಶೀರ್ವದಿಸು, ಹೆಚ್ಚಿಸು, ವೃದ್ಧಿಸು.
Bless every partner of Jesus Calls.
ಯೇಸು ಕರೀತಾನೆ ಎಲ್ಲ ಪಾರ್ಟ್ನರ್ಸ್ ಅವರನ್ನು ಕೂಡ ಆಶೀರ್ವದಿಸು.
As they are building your house by giving their offerings through Jesus Calls.
ಯೇಸು ಕರೀತಾನೆ ಮೂಲಕ ತಮ್ಮ ದೇಣಿಗೆಯೊಂದಿಗೆ ಈ ನಿನ್ನ ಮನೆಯನ್ನು ಕಟ್ಟುವವರು ಎಲ್ಲರನ್ನು.
As they are building millions of people to become your temples, Lord.
ಕರ್ತನೆ, ಕೋಟ್ಯಾಂತರ ಜನರು ನಿನ್ನ ಆಲಯವಾಗುವುದಕ್ಕಾಗಿ ಅವರು ಕಟ್ಟುತ್ತಾ ಇದ್ದಾರೆ.
Bless them.
ಅವ್ರನ್ನ ಆಶೀರ್ವದಿಸು, ಅವ್ರನ್ನ ಹೆಚ್ಚಿಸು, ಅವರ ಮನೆಗಳನ್ನು ಕಟ್ಟು.
Increase them. And build their home. Build their hearts from generation to generation as your homes.
ಕರ್ತನೆ, ತಲೆಮಾರುಗಳಿಂದ ತಲೆಮಾರುಗಳವರೆಗೂ ನಿನ್ನ ಮನೆಗಳನ್ನಾಗಿ ಅವ್ರನ್ನ ಕಟ್ಟು ಕರ್ತನೆ.
Thank you, Jesus.
ವಂದನೆ ಯೇಸುವೆ.